ಸರ್, ಅದು ಯಾವ ಥರ ಇದೆ ಅಂದರೆ ಯಾವ ಸಿನಿಮ್ಯಾಟಿಕಲ್ಲೂ ಮಾಡೋಕ್ಕಾಗ್ತಿರಲಿಲ್ಲ ಸರ್. ಸಿನಿಮಾಗಳು ನೋಡೋಕ್ಕಾಗಲ್ಲ, ನಾವು ಸಿನಿಮಾದಲ್ಲೂ ಮಾಡೋಕ್ಕಾಗಲ್ಲ. ಪ್ರಾಕ್ಟಿಕಲ್ ನೋಡ್ಬಿಟ್ಟೆ ಸರ್ ಕಣ್ಣಾರೆ. ಏನು ಈ ಕಡೆ ಒಂದು ಸ್ಪೂನು ಇದು ತೊಗೊಂಡು ಇದೆತ್ತೋದು, ಇಡೀ ಪೋರ್ಕೊಂಡು ಎತ್ಕೊಂಡದು, ಆ ಮರ ತೊಗೊಂಡು ಹೊಡೆದು ಯಾಕೆ ನಡೀತಿ, ಏನಾಯಿತು ನಮ್ಗೆ ಗೊತ್ತಿಲ್ಲ. ಸಣ್ಣ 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 ವಿಚಾರ ಅಲ್ಲ, ಇನ್ನೇನು ಅವ್ರು ಮಾತಾಡಿ ಯಾಕೆ ಊಟ ಮಾಡಿ ಅಂತ ಹೇಳಿದ್ರು ಅಷ್ಟೇ. ನಾನು ಕೇಳ್ತು ರಥಾವರ ಮುಂಜೆ ಆರಾಮ ಊಟ ಮಾಡಿ ಮಲ್ಕೊಡಿ ಅಂದ್ರು ಅಷ್ಟೇ. ನೀನು ಯಾರು ಹೇಳೋಕ್ಕೆ ಅಂತ ನೀನು ಮಾತು ಮಾತು ಸ್ಟಾರ್ಟ್ ಆಯಿತು. ಅದು ನಾವು ಫುಟೇಜ್ ಕೇಳಿದಾಗ ಅವ್ರು ಕೇಳಿದೆ, ಫುಟೇಜ್ ಕೊಡ್ಬೇಕಾ ಸರ್, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅಲ್ಲಿ ಯಾಕೆ ಅವತ್ತು ಕೊಟ್ಟಾಗ ಗಣೇಶನ ಮೇಲೆ ಔಟ್ ಆಯಿತು. ಗಣೇಶ ಬಿಡ್ಸಕ್ಕೆ ಹೋಗಿದ್ದು, ಗಣೇಶ ಯಾವುದಾದ್ರು ಭಾಗಿಯಾಗಿಲ್ಲ, ಚರ್ಚೆ ಆಗಿಲ್ಲ. ವಿತಿನ್ 2 ಮಿನಿಟ್ಸ್ ನಾವು ನಿದ್ದೆ ಮಾಡೋಕೆ ಹೊಂಟ್ಬಿಟ್ಟಿದ್ರು ಕೆಳಗಡೆ. ಆ ಟೈಮಲ್ಲಿ ಏಕಾಏಕಿ ನುಗ್ಗಿಬಿಟ್ಟು ಅವನ ಮೇಲೆ ತಲೆ ಮಾಡಿದು ಏನು ರಥಾವರ ಚಂದ್ರ ಏಟ್ ನೋಡಿ 1 ಸೆಕೆಂಡ್ 1 ಇಂಚ್ ಹೋಗಿದ್ರೆ ಅದು ಏನು ಆ ಥರ ಸರ್.
ಪ್ಲೇಟ್ ತಗೊಂಡು
ಯಾರೇ ಪ್ರೊಫೆಷನಲ್ ಇವರು ಮಾಡಲ್ಲ ಅದು ಸರ್. ಅಂಥವ್ರಿಗೆ ನಾವು ಇಂಥ ಒಂದು ಶಕ್ತಿ ಇರುವಂಥ ರಾಜ್ಯದಲ್ಲಿ, ಇಂಥ ಒಂದು ಶಕ್ತಿ ವಾಣಿಜ್ಯ ಮಂಡಳಿಯಲ್ಲಿ ನಾವೆಂದೂ ನೋಡಿಲ್ಲ, ಕಂಡಿಲ್ಲ, ಕೇಳಿಲ್ಲ. ಆಮೇಲೆ ನಮಗೂ ಎಕ್ಸ್ಪೆಕ್ಟೇಷನು ಮಾಡಿಲ್ಲ. ನಾವೆಲ್ಲೋ ಒಂದು ಪ್ರವಾಸ ಹೋಗಿದ್ದೆ ದೊಡ್ಡ ತಪ್ಪಾಯಿತು ಅನ್ನೋದು ಆಗ್ಬಿಡ್ತು. ಏನೋ ಪ್ರವಾಸ ಮೋಜು ಮಸ್ತಿ ಮಾಡೋಕ್ಕೆ ಹೋಗಿಲ್ಲ ಸರ್. ಇದೇನೋ ಭಾಳ ವರ್ಷಗಳಿಂದ ಕೇಳ್ತಾ ಇದ್ರು. ನೆಕ್ಸ್ಟ್ ಸೆಕ್ಟರ್ ಕೌನ್ಸಿಲ್ ಕೊಡೋ ಅದು ಪ್ಲ್ಯಾನ್ ಇದೆ, ನೆಕ್ಸ್ಟ್ ಮಂತ್ ಕರ್ಕೊಂಡಿದೆ. ಒಂದೇ ಒಂದು ಕಾರಣ ಗಣೇಶ್ ಬಿಡ್ಸೋಕೆ ಹೋಗಿದ್ದಕ್ಕೆ ಇವತ್ತು ನೋಡಿ ಅವ್ರಿಗೆ ಅಲ್ಲೇ ಯಾವ ಥರ ಆಗಿದೆ, ಅವ್ರು ಬಂದು ಏನು ಮಾತಾಡಿದ್ದಾರೆ. ನಮಗೂ ಅವ್ರಿಗೆ ಪರ್ಸ್ನಲ್ ಆಗ್ತಿರಲಿಲ್ಲ, ಮುಂಚೆ ಗಲಾಟೆ ಆಗ್ತಿತ್ತು. ಯಾರೇ ಎಷ್ಟೇ ಗಲಾಟೆ ಮಾಡಿದ್ರು ವಾಣಿಜ್ಯ ಮಂಡಳಿ ಮ್ಯಾನ್ ಹ್ಯಾಂಡ್ಲಿಂಗ್ ನಡೆದಿಲ್ಲ ಇತಿಹಾಸದಲ್ಲೇ, ಮ್ಯಾನ್ ಹ್ಯಾಂಡ್ಲಿಂಗ್ ಕೆಲಸ ಆಗಿಲ್ಲ. ಯಾಕೆ ಸಮಯ ಮಾತಾಡಿದಾಗ ಸೈಲೆಂಟ್ ಆಗಿ ನಾವೆಲ್ಲ ಎಲ್ಲ ಇದ್ವಲ್ಲ, ನಾವು ಪ್ರತಿಯೊಬ್ಬರು ಚೆನ್ನಾಗಿ ಮಾತಾಡಿದ್ರು, ಎಲ್ಲ ಚೆನ್ನಾಗಿತ್ತು. ಬಾಮಾ ಹರೀಶ್ ಇದ್ರು, ಬಾಮಾ ಗಿರೀಶ್ ಇದ್ರು, ಸಾರಾ ಗೋವಿಂದರು ಇದ್ರು, ಎಲ್ಲ ಪದಾಧಿಕಾರಿಗಳು 52 ಜನ ನಮ್ಮದು ಎಕ್ಸಿಕ್ಯೂಟಿವ್ ಕಮಿಟಿ ಇದ್ರು. ನಾ 52 ಜನಕ್ಕೆ ಕೇಳಿ ಅವತ್ತು ಏನಾಯಿತು ಇನ್ಸಿಡೆಂಟು, ಯಾವ ಥರ ಮಾಡಿದೆ, ಹೆಂಗೆ ಮಾಡಿದೆ ಕೇಳಿ. ಆಫ್ಟರ್ the incident ಏನು ಸರ್ ಅದು ರಕ್ತ ಕೋಡಿ ಹರಿದೋಗ್ತಾ ಇದೆ ಸರ್ ಕೆಳಗಡೆಯಲ್ಲಿ. ಇಮ್ಯಾಜಿನ್ ಮಾಡಿ, ಯಾರು ನಮ್ಮನೆ ಮಕ್ಕಳು ತಾನೆ, ಅವರು ಅಣ್ಣ ತಮ್ಮಂದ್ರು ಅಕ್ಕ ತಂಗಿ ಇದ್ದಾರೆ ತಾನೆ, ಹೆಂಡತಿ ಮಕ್ಕಳು ಇದ್ದಾರೆ ತಾನೆ. ಕಾಮನ್ ಸೆನ್ಸ್ ಬೇಡವಾ? ಒಂದು ಕಾಮನ್ ಸೆನ್ಸ್ ಬೇಡ ಸರ್ ಅಲ್ಲಿಗೆ? ಇಲ್ಲಿ ಯಾರ್ಯಾರಿಗೂ ಭಯ ಪಡ್ಕೊಂಡು ಜೀವನ ಮಾಡೋಕೆ ನಮ್ಗೆ ಅವಶ್ಯಕತೆ ಇಲ್ಲ. ಸುಳ್ಳು ಹೇಳಿ ಬದುಕೋ ಜೀವನನೇ ಬೇಡ. ಎಟ್ the cost of ರಾಜೀನಾಮೆ ಇವತ್ತು ಇದು ವಾಣಿಜ್ಯ ಮಂಡಳಿ ಅಧ್ಯಕ್ಷ ಇರ್ಬೋದು, ಏನೇ ಆಗಿರ್ಬೋದು, ಯಾರಿಗೇ ಆಗಲಿ ಎಲ್ಲೇ ಆಗಲಿ ಯಾವುದೇ ಹತ್ರ ಈ ಥರ ಮಾತಾಡೋದು ಮಾಡೋದು ತಪ್ಪಿದೋ ಇದು ತಾವು ಕೂಡ ಖಂಡಿಸಿ ಅಂತ ತಮ್ಮ ರಿಕ್ವೆಸ್ಟ್ ಮಾಡ್ಕೊತೀನಿ ಸರ್. ಇಂಥವ್ರು ಬೆಳಿಬಾರ್ದು, ಇರಬಾರ್ದು.
ಅವನ್ನ ಹೈಲೈಟ್ ಮಾಡಬೇಡಿ.
ಅದರಿಂದ ನಾವು ಅವನಿಗೆ ವೈಭವೀಕರಣ ಮಾಡುವಂಥ ನಾವು ಕೆಲಸ ಮಾಡೋಕ್ಕೆ ಹೋಗಲ್ಲ ಅವರಿಗೆ. ಬಟ್ ಯಾರೇ ಮಾಡಿದ್ರು ಇದರಲ್ಲಿ ಯಾವುದೂ ವಾಸ್ತವಿಕತೆ ಇಲ್ಲ ಸರ್. ಆಟೋಮೆಟಿಕಲಿ ಅವ್ರು ಅಟ್ಯಾಕ್ ಮಾಡಿದ್ದು ರಥಾವರ ಚಂದ್ರಿಗೆ ಅವರು ನಾನು ಬಿಡ್ಸೋಕೆ ಹೋದ್ ನನಗೂ ಕೂಡ ಸ್ವಲ್ಪ ರಕ್ತ ಹೋಯ್ತು.
ರಥಾವರ ಮಂಜು ಮಂಜು.
ಮಂಜು ಚಂದ್ರು ಇರಲಿ ಬಿಡಿ, ಚೇಂಜ್ ಮಾಡ್ಕೊಂತ ಬಿಡಿ ಸರ್. ಹಾಂ, ರಥಾವರ ಮಂಜು ಅಂತ ಎಲ್ಲ ಕಡೆ ಹಾಂ ರಥಾವರ ಮಂಜು, ಸಾರಿ, ಹಾಂ ಸಾರಿ ಸರ್.
ಕರೆಕ್ಟಾಗಿ ಸರ್, ರಾಂಗ್ ಹೇಳಿದ್ರೆ ಬೇರೆ ಬೇರೆ ಹೆಸರುಗಳಿಗೆ.
ಅದು ನನಗೂ ಚಂದ್ರು ಚಂದ್ರು ಬ್ಯಾಡ ಬಂದ್ಬಿಟ್ಟಿದೆ ಮೊನ್ನೆಯಿಂದ.
ಸರ್, ಈಗ ಏನಾಯಿತು, ಗೋವಾದಲ್ಲಿ ಅವ್ರು ನೈಟು ಕಂಪ್ಲೇಂಟ್ ಕೊಡಬೇಕು ಅಂತ ಹೊರಟಿದ್ರು ಸರ್. ಕೊನೆ ಪಾಪ ಗಣೇಶ ಭಾಳ ಬ್ರಾಡ್ ಮೈಂಡಿಂದ ನೋಡಿ, ಸುದ್ದಿ ಸಿಕ್ಕಾಪಟ್ಟೆ ಬಿತ್ತರಿಕೆ ಆಗೋದು ಬೇಡ, ನಾವು ಬೆಂಗಳೂರು ನೋಡ್ಕೊಂಡು ಮಾತುಕತೆ ಆಡ್ಕೊಳ್ಳೋಣ ಅಂತ ಒಳ್ಳೆ ಬ್ರಾಡ್ ಮೈಂಡಿಂದ ಸರ್. ಅವರು ಅವರಿಬ್ಬರು ಹೋದರು. ಅವತ್ತು ನೈಟಲ್ಲಿ ಅವತ್ತೇನೋ ಆಗಿದೆ ಹಗರಣ ಹೆಚ್ಚು ಕಡಿಮೆ ಆಗ್ಬಿಡೋದು. ನಾನು I took a bold decision that night. ರಾತ್ರಿ ರಾತ್ರಿ ಊರಿಗೆ ಕಳಿಸಿದೆ ಸರ್. ಅವ್ರ ರಥ ಅವರು ಹುಡುಗರು ಬಂದಿದ್ರು ಅಲ್ಲಿ ಗೋವಾದಲ್ಲಿ. ಅವ್ರು ಏನೋ ಅವರು ಬೇರೆ ಕೆಲಸಕ್ಕೆ ಬಂದು ಒಂದು 20-30 ಜನ ಹುಡುಗರು ಇದ್ರು. ರಾತ್ರಿ ಏನೋ ಇನ್ಸಿಡೆಂಟ್ ಆಗ್ಬಾರ್ದು ಉದ್ದೇಶದಿಂದ. ಅವನಿಗೂ ಹೆಂಡತಿ ಮಕ್ಕಳಿದ್ದಾರೆ ಸರ್, ಸತೀಶ್ಗೂ ಹೆಂಡತಿ ಮಕ್ಕಳಿದ್ದಾರೆ. ಆ ಉದ್ದೇಶ ರಾತ್ರಿ ನನಗೆ ಪ್ಯಾಕ್ ಮಾಡಿಸಿ 3 ಗಂಟೆಗೆ ಎಲ್ಲೂ ಟ್ಯಾಕ್ಸಿ ಸಿಗಲ್ಲ. ಬಹುಶಃ ನಿಖಿಲ್ ಅಂತ ನಮ್ಮ ಹುಡುಗ ಸ್ಟಾಫ್ ಇದ್ದಿದ್ದಕ್ಕೆ ಅವತ್ತು ಬೈಕಲ್ಲಿ ನನ್ನ ಹತ್ರ ಗನ್ನಿದೆ ತೆಗಿಲ್ಲ ಅಂತ ನನಗೆ ಅಂತಾನೆ. ಕೇಳಿ ತೋರಿಸ್ಲಾ ಗನ್ನು, ಬೈಕ ಬಂದು ನನ್ನ ದಡ್ಡನಾಗರ ತೆಗಿಲ್ಲ ಗನ್ನು ಅಂತ ಅಂದಾನೆ. ರಾತ್ರಿ ಇದೆಲ್ಲ ಆದಮೇಲೂ ಕೂಡ ಸತೀಶ್
ಬಟ್ಟೆ ಬಿಚ್ಕೊಂಡು ಡ್ಯಾನ್ಸ್ ಮಾಡ್ತಾರೆ.
ಅದಲ್ಲ
ಅಷ್ಟೆಲ್ಲ ಮಾಡಿ ಸರ್, ನೀವು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ.
ಒಂದು ನಿಮಿಷ ಸರ್. ಸರ್ ಈಗ ಸರ್ ಅದು ಅದೇ ದೊಡ್ಡ ತಪ್ಪಾಗಿದೆ, ಪ್ರಮಾದ ಆಗಿದೆ ಸರ್. ಅದಕ್ಕೆ ನಮಗೆ ಈಗ ವಿಷಾದ ಆಗ್ತಾದೆ ಸರ್. ನಾವೆಲ್ಲೋ ಒಂದು ಮೂಲೆಯಲ್ಲಿ ವಾಣಿಜ್ಯ ಮಂಡಳಿದ ಗೌರವ ಘನತೆ ಹೋಗೋದಂತ ನಾನು ಭಯಪಟ್ಟೆ. ನಮ್ಮ ಅಧಿಕಾರ ಹೋದ್ರೆ 80 ಇತಿಹಾಸದಲ್ಲಿ ಹೋಗಿದ್ರು ಸರ್, ಹೋಗಿದೆ ಸರ್. ಸತ್ಯ ಹೇಳ್ತಾ ಇದ್ದೀನಲ್ಲ ಸರ್, ಸತ್ಯ ಹೇಳ್ತಾ ಇದ್ದೀನಲ್ಲ.